Dharwad ದ ಮನಸೂರ ಗ್ರಾಮದಲ್ಲಿ ಮತ್ತೆ ಚಿರತೆ ಪ್ರತ್ಯಕ್ಷ ಆಗಿದೆ. ಜನರಲ್ಲೂ ಕೂಡ ಇದು ಆತಂಕಕ್ಕೆ ಕಾರಣವಾಗಿದೆ. ಕಳೆದ ರಾತ್ರಿ ಆಕಳು ಕರು ಮೇಲೆ ಚಿರತೆ ದಾಳಿ ಮಾಡಿದೆ ಎನ್ನುವಂತ ಮಾಹಿತಿ ಸಿಕ್ಕಿದೆ. ಕುಬೇರಪ್ಪ ಮಡಿವಾಳರ ಎಂಬ ರೈತನಿಗೆ ಸೇರಿರುವಂತಹ ಆಕಳು ಚಿರತೆ ದಾಳಿಯಿಂದ ಗ್ರಾಮದಲ್ಲಿ ಆತಂಕ ಕೂಡ ಮನೆ ಮಾಡಿದೆ. ಧಾರವಾಡದ ಮನಸೂರ ಗ್ರಾಮದ ಬಳಿ ಚಿರತೆ ಕಾಣಿಸಿಕೊಂಡಿದೆ. ಗ್ರಾಮದ ಕೆರಮ್ಮ ದೇವಸ್ಥಾನದ ಬಳಿ ಕಟ್ಟಿದಂಥ ಆಕಳು ಹಾಗೆಯೇ ಕರುವಿನ ಮೇಲೆ ಚಿರತೆ ದಾಳಿ ಮಾಡಿದೆ ಅನ್ನುವಂಥ ಮಾಹಿತಿ ಸಿಕ್ಕಿದೆ. ಚಿರತೆ ದಾಳಿಯಿಂದ ಗ್ರಾಮಸ್ಥರಲ್ಲೂ ಕೂಡ ಆತಂಕ ಮನೆ ಮಾಡಿದೆ. ಕಳೆದ ಮೂರು ದಿನಗಳ ಹಿಂದಷ್ಟೇ ಇದೇ ಚಿರತೆ ಧಾರವಾಡದ ಕರ್ನಾಟಕ ವಿವಿ ಹಿಂದೆ ಕಾಣಿಸಿಕೊಂಡಿತ್ತು. ಈಗ ಮತ್ತೆ ಧಾರವಾಡದ ಹೊರವಲಯದಲ್ಲಿ ಕಾಣಿಸಿಕೊಂಡಿದೆ ಚಿರತೆ. ಸದ್ಯ ಗ್ರಾಮಸ್ಥರಲ್ಲಿ ಆತಂಕ ಮನೆ ಮಾಡಿದೆ. ಅರಣ್ಯಾಧಿಕಾರಿಗಳು ಕೂಡ ಚಿರತೆ ಪತ್ತೆಯ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಧಾರವಾಡದ ಮನಸೂರ ಗ್ರಾಮದಲ್ಲಿ ಚಿರತೆ ಕಾಣಿಸಿಕೊಂಡಿರುವಂತಹ ಘಟನೆ ಇದು. ಕಾಡಿನಿಂದ ನಾಡಿಗೆ ನೇರವಾಗಿ ಚಿರತೆ ಎಂಟ್ರಿ ಕೊಟ್ಟಿದೆ. ಅಷ್ಟು ಅಲ್ಲದೆ ಜಾನುವಾರುಗಳ ಮೇಲೂ ಕೂಡ ಚಿರತೆ ದಾಳಿ ಮಾಡಿದೆ ಅನ್ನುವಂಥದ್ದು ಗೊತ್ತಾಗಿದೆ. ಸದ್ಯ ಚಿರತೆಯ ಹೆಜ್ಜೆ ಗುರುತನ್ನ ಆಧರಿಸಿ ಅದನ್ನ ಪತ್ತೆ ಹಚ್ಚುವಂಥ ಕೆಲಸ, ಸೆರೆ ಹಿಡಿಯುವಂಥ ಕೆಲಸವನ್ನ ಅರಣ್ಯಾಧಿಕಾರಿಗಳು ಮಾಡಬೇಕಿದೆ ಎನ್ನುವಂಥ ಒತ್ತಾಯವನ್ನ ಆ ಭಾಗದ ಗ್ರಾಮಸ್ಥರು ಮಾಡ್ತಾ ಇದ್ದಾರೆ. ಕಳೆದ ಮೂರು ದಿನಗಳ ಹಿಂದಷ್ಟೇ ಚಿರತೆ ಧಾರವಾಡ ಕರ್ನಾಟಕ ವಿವಿಯ ಹಿಂದೆ ಕಾಣಿಸ್ಕೊಂಡಿತ್ತು. ಸಾಕಷ್ಟು ಆತಂಕಕ್ಕೂ ಕೂಡ ಇದು ಕಾರಣ ಆಗಿತ್ತು. ಈಗ ಮತ್ತೆ ಧಾರವಾಡದ ಹೊರವಲಯದಲ್ಲಿ ಕಾಣಿಸ್ಕೊಂಡಿದೆ ಚಿರತೆ. ಇದರ ಹುಡುಕಾಟವನ್ನ ನಡೆಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅರಣ್ಯಾಧಿಕಾರಿಗಳು.
ಅದು ಹಗ್ಗ ಇಲ್ಲಿರ ಗಂಟ್ಲಾನ ಹಿಡೀರದ ಹಗ್ಗ.
ಈಗೆಲ್ಲ ಅಡ್ಡಾಡಿ ಇದು ಮಾಡ್ಬೇಡ್ರಿ, ಹೆಜ್ಜೆ ಗುರುತು ನಮ್ಗೆ ನೋಡ್ಬೇಕಾಗಿತ್ತು.
ಅಲ್ಲೇ ಸರ್.
ಅಲ್ಲಿ ಅಷ್ಟೇ ಕುಳಿ ಮ್ಯಾಲಿಂದ ಸಿಗುತ್ತೆ ಸರ್. ಮತ್ತು ಆ ಕಡೆ ಇಲ್ಲೆಲ್ಲ ಸ್ವಲ್ಪ ಅಡ್ಡಾಡಿದ್ದು ಇದು ಆಯ್ತು ಸರ್. ಯೂನಿವರ್ಸಿಟಿ ಆ ಕಡೆ ಈ ಕಡೆ
ಹೋದ ವಾರ ಬಂದಿತ್ತಲ್ಲ
ಎಲ್ಲ ಹೋಗ್ಬಿಡ್ರಿ, ಹೊಲ್ದವ್ರು ಬಿಟ್ಟು ಮುಗಿದ್ರೆ ಕಳ್ಸ್ಬಿಡ್ರಿ.
ಅಲ್ಲ ಅಲ್ಲಿ.
ಯಾಕಂದ್ರೆ ಹೆಜ್ಜೆ ಗುರುತು ಗೊತ್ತಾಗಲ್ಲ, ಮತ್ತೆ ಹೋಗ್ಬಿಡ್ರಿ. ಮುಗಿದ್ರೆ ಯಾರು ಇಲ್ಲ,
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಠಲ್ ಕರಡಿಗುಡ್ಡ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿಠಲ್, ಪದೇ ಪದೇ ಚಿರತೆ ಕಾಣಿಸ್ಕೊಳ್ತಾ ಇದ್ರೆ ಇದರ ಸೆರೆ ಹಿಡಿಯುವಂತ ಕೆಲಸ ಆಗ್ತಾ ಇಲ್ವಾ ಹೇಗೆ?
ಖಂಡಿತವಾಗಿಯೂ ಸಂಪತ್, ಕಳೆದ ಹದಿನೈದರಿಂದ ಇಪ್ಪತ್ತು ದಿನಗಳಲ್ಲಿ ಕೂಡ ಇದೀಗ ಮೂರು ಬಾರಿ ಏನು ಧಾರವಾಡದಲ್ಲಿ ಕೂಡ ಚಿರತೆ ಕಾಣಿಸಿಕೊಂಡಿರುವಂತದ್ದು. ಪ್ರಥಮವಾಗಿ ಏರಿಕೊಪ್ಪ ಗ್ರಾಮದಲ್ಲಿ ಕಾಣಿಸಿಕೊಂಡಂತಹ ಚಿರತೆ ಆ ಬಳಿಕ ಕವಿವಿ ಹಿಂಭಾಗದಲ್ಲಿ ಕೂಡ ಒಂದು ಕಾಣಿಸಿಕೊಂಡಿರುವಂತದ್ದು. ಅದಲ್ಲದೆ ಕೂಡ ನಿನ್ನೆ ರಾತ್ರಿ ಧಾರವಾಡ ತಾಲೂಕಿನ ಮನ್ಸೂರು ಗ್ರಾಮದಲ್ಲಿ ಕೂಡ ಒಂದು ಆಕಳ ಕರುವಿನ ಹಸುವಿನ ಮೇಲೆ ದಾಳಿಯನ್ನ ಮಾಡಿ ಒಂದು ದಾಳಿ ಮಾಡಿದಂತ ಹಿನ್ನೆಲೆಯಲ್ಲಿ ಕೂಡ ಈಗ ಕರು ಕೂಡ ಈಗ ಮೃತಪಟ್ಟಿರುವಂತದ್ದು. ಧಾರವಾಡ ತಾಲೂಕಿನ ಮನ್ಸೂರು ಗ್ರಾಮದ ಏನು ಮಡಿವಾಳರ ಎಂಬುವ ಕುಟುಂಬಕ್ಕೆ ಸೇರಿದಂತ ಒಂದು ಆಕಳ ಕರುವನ್ನ ಇದೀಗ ಚಿರತೆ ಕ- ಕೊಂದು ಹಾಕಿ ಕೊಂದು ಹಾಕಿರುವಂತದ್ದು. ಅಷ್ಟೇ ಅಲ್ಲದೆ ಕೂಡ ಸ್ಥಳಕ್ಕೆ ಅರಣ್ಯ ಅಧಿಕಾರಿಗಳು ಕೂಡ ಆಗಮಿಸಿ ಚಿರತೆಯ ಹೆಜ್ಜೆ ಗುರುತುಗಳನ್ನ ಪತ್ತೆ ಹಚ್ಚುವಲ್ಲಿ ನಿರತವಾಗಿರುವಂತದ್ದು. ಅಷ್ಟೇ ಅಲ್ಲದೆ ಕೂಡ ಈಗ ಚಿರತೆ ಎಲ್ಲೆಲ್ಲಿ ಆ, ಹೋಗಿದೆ ಅನ್ನುವಂತ ಒಂದು ಮಾಹಿತಿಯನ್ನ ಪಡೆದುಕೊಂಡಿರ್ತಕ್ಕಂತ ಅರಣ್ಯ ಅಧಿಕಾರಿಗಳು ಎಲ್ಲೆಲ್ಲಿ ಬೋನ್ಗಳನ್ನ ಇಡುವಂತ ಒಂದು ವ್ಯವಸ್ಥೆಯನ್ನ ಮಾಡಿರುವಂತದ್ದು. ಆದ್ರೆ ಆ, ಸಣ್ಣ ಎರಡರಿಂದ ಮೂರು ವರ್ಷದ ಮಕ್ಕಳಾಗಿರ್ಬೋದು ಮತ್ತು ಹಿರಿಯರು, ವಯಸ್ಕರರು ಯಾವುದೇ ರೀತಿ ಬೆಳಗ್ಗೆ ಸಂಜೆ ಆರರಿಂದ ಬೆಳಗ್ಗೆ ಆರು ಗಂಟೆವರೆಗೆ ಹೊರಗೆ ಬರಬಾರದು ಅನ್ನುವಂತ ಒಂದು ಮಾಹಿತಿಯನ್ನ ಇದೀಗ ಗ್ರಾಮಸ್ಥರಿಗೆ ನೀಡಿರುವಂತದ್ದು. ಗ್ರಾಮಸ್ಥರಿಗೆ ಕೂಡ ಗ್ರಾಮ ಪಂಚಾಯತಿ ಸಿಬ್ಬಂದಿಗಳಿಗೂ ಸಹ ಏನು ಒಂದು ಡಂಗುರವನ್ನ ಸಾರಿ ಜನರಲ್ಲಿ ಒಂದು ಚ- ತಿಳುವಳಿಕೆ ಮತ್ತು ಜಾಗೃತಿಯನ್ನು ಮೂಡಿಸಲಿಕ್ಕೆ ಇದೀಗ ಅರಣ್ಯ ಅಧಿಕಾರಿಗಳು ಮುಂದಾಗಿರುವಂತದ್ದು. ಅಷ್ಟೇ ಅಲ್ಲದೆ ಸುತ್ತಮುತ್ತಲಿನ ಗ್ರಾಮದ ಜನರು ಕೂಡ ಒಂದು ಭಯದ ವಾತಾವರಣ ನಿರ್ಮಾಣ ಮಾಡಬಾರದು ಅನ್ನುವಂತ ಒಂದು ನಿಟ್ಟಿನಲ್ಲಿ ಕೂಡ ಒಂದು ಡಂಗುರವನ್ನು ಸಾರಿ ಇದೀಗ ಮಾಹಿತಿಯನ್ನ ನೀಡ್ತಿರುವಂತದ್ದು. ಸಂಪತ್.
Thank you Vithal ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಅದ್ರ ಉಗುರು ಮುಂದಿನ ಉಗುರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.